ಇದ್ದ ಒಂದಿಷ್ಟು ಭೂಮಿಯನ್ನ ಕಷ್ಟ ಎಂದು ಹಣದ ಅವಶ್ಯಕತೆಯಿಂದ ನೀಡಿದ್ವಿ. ಆದ್ರೆ ಇತ್ತ ಹಣವೂ ಇಲ್ಲ, ಕೃಷಿ ಮಾಡಿ ಜೀವನ ಸಾಗಿಸ್ತಾ ಇದ್ದ ಭೂಮಿಯೂ ಇಲ್ಲ ಎನ್ನುವ ಕಣ್ಣೀರಿನ ಕತೆ ಬೇಲೂರು ತಾಲೂಕಿನ ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ನಿವಾಸಿ ಸಿದ್ದಯ್ಯ ಎಂಬುವರ ಅಳಲಾಗಿದೆ. ಉದ್ಯಮಿ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಗ್ರಾನೈಟ್ ರಾಜಶೇಖರ್ ಎಂಬುವವರ ಮೇಲೆ ಕೇಳಿ ಬರ್ತಾ ಇರುವ ಗಂಭೀರ ಆರೋಪವಿದು. ಬೇಲೂರು ತಾಲೂಕಿನ ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ಗ್ರಾಮದ ಸಿದ್ದಯ್ಯ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ 129ರಲ್ಲಿನ 4 ಎಕರೆ ಜಮೀನಿನಲ್ಲಿ 1 ಎಕರೆ 20 ಗುಂಟೆ ಜಮೀನು ಇದೆ. ಇದೇ ಜಮೀನಿನ ಪಕ್ಕದಲ್ಲಿ ಗ್ರಾನೈಟ್ ರಾಜಶೇಖರ್ ಅವರ ಜಮೀನು ಕೂಡ ಇದೆ. ಈ ಜಮೀನಿನಲ್ಲಿ ಈ ಹಿಂದೆ ಕಲ್ಲು ಗಣಿಗಾರಿಕೆ ನಡೆಸಲಾಗಿದ್ದ ಹಿನ್ನೆಲೆ ಪಕ್ಕದ ಸಿದ್ದಯ್ಯನ ಜಮೀನಿನಲ್ಲಿಯೂ ಕೂಡ ಕಲ್ಲು ಗಣಿಗಾರಿಕೆ ನಡೆಸುವ ಉದ್ದೇಶದಿಂದ 15 ಲಕ್ಷ ರೂಪಾಯಿಗೆ ಖರೀದಿ ಮಾಡಲು ಮಾತುಕತೆ ಕೂಡ ನಡೆಸಿದ್ದಾರೆ. ಆದರೆ ಅಲ್ಲಿ ಮಾತನಾಡಿದ ರೀತಿ ವ್ಯವಹಾರ ಮಾಡದೆ ಸಿದ್ದಯ್ಯನ ಜಮೀನಿನಲ್ಲಿ ಸಂಪೂರ್ಣ ಗಣಿಗಾರಿಕೆ ನಡೆಸಿ ಕೋಟ್ಯಾಂತರ ಮೌಲ್ಯದ ಕಲ್ಲಿ ತೆಗೆದು ಕೆಲಸ ಮುಗಿದ ನಂತರ ಆತನನ್ನ ಕ್ಯಾರೆ ಎನ್ನದೆ ಅನ್ಯಾಯವೆಸಗಿದ್ದಾರೆ. ಜಮೀನು ಪಡೆಯುವ ಹಿನ್ನೆಲೆ ಗ್ರಾನೈಟ್ ರಾಜಶೇಖರ್ 15 ಲಕ್ಷಕ್ಕೆ ಮಾತುಕತೆ ನಡೆಸಿದ್ರು. ಆದರೆ ಕರಾರು ಪತ್ರ ಮಾಡಿಸಿ ಕೇವಲ 10 ಲಕ್ಷ ಹಣ ನೀಡಿ ಇನ್ನು 5 ಲಕ್ಷ ಹಣ ನೀಡದೆ ವಂಚನೆ ಮಾಡಿದ್ದಾರೆ. ಜೊತೆಗೆ ಖರೀದಿ ಮಾಡಿರುವ ಜಮೀನಿಗೆ ಬದಲಾಗಿ ಬೇರೆಡೆ ಜಮೀನು ನೀಡೋದಾಗಿ ಹೇಳಿದ್ರು. ಆದರೆ ಈವರೆಗೂ ಬೇರೆಡೆ ಕೂಡ ಜಮೀನು ಕೊಟ್ಟಿಲ್ಲ. ಜೊತೆಗೆ ಉಳಿದ ಹಣ 4 ಲಕ್ಷದ ಚೆಕ್ ಕೂಡ ಬೌನ್ಸ್ ಆಗಿದ್ದು ಮೋಸ ಮಾಡಿದ್ದಾರೆ ಎಂಬುದು ನೊಂದ ಸಿದ್ದಯ್ಯನ ಅಳಲಾಗಿದೆ.
ಕೊಟ್ಟು ಈಗ ಎಲ್ಲ ಇದೆಲ್ಲ ನಮ್ಮ ಸರ್ಕಾರದ ಆದೇಶದರೆಲ್ಲ ಎಲ್ಲ ಬಂದು ನೋಡಿ ತನಿಖೆ ನಡೀತೈತೆ.
ತನಿಖೆ ನಡೀತದೆ.
ತನಿಖೆ ಸಬ್ ಇನ್ಸ್ಪೆಕ್ಟ್ರು.
ಈಗ ನಿಮ್ಮ ಒತ್ತಾಯ ಏನು? ಜಮೀನು ತಕ್ಕೊಡ್ ಬದಲಿ ಜಮೀನು ತಕ್ಕೊಡ್ಬೇಕು, ದುಡ್ಡು ಕೊಡ್ಬೇಕಂತಾನ?
ಹ್ಞೂ, ದುಡ್ಡು ಕೊಡಬೇಕು, ಜಮೀನು ತಿಕ್ಕೊಡ್ಬೇಕು. ಇದು ನಮಗೆ ಏನು ಅದಕ್ಕೆ ಬರಲ್ವಲ್ಲ.
ಹ್ಞೂ.
ತಿಕ್ಕೊಡೋದ್ರಿಂದ ಇದೇ ಮುಚ್ಚಿ ಸಮ ಮಾಡಿಕೊಡ್ಲಿ, ನಾವೆಲ್ಲಿ ಹೋಗೋದು ಹೇಳಿ? ಇದೇ ಮುಚ್ಚಿ ಸಮ ಇದನ್ನೇ ದುಡ್ಡು ಬೇಡಿ, ನೀವು ಜಮೀನೇ ತಿಕ್ಕೊಡ್ಬೇಡಿ, ಹೋಗಿ ನಮ್ಮದು ಈ ಸಮಾರ ಮಾಡಿಕೊಡಿ ನಮ್ಮ ಜೀವನಕ್ಕೆ ಅಂತ ಕೇಳಿದ್ರು. ಕೊಡಲ್ಲ, ಹೋಗಲ್ಲ, ಏನು ಮಾಡ್ತೀವಿ, ಹುಡ್ಕಿ ಹೋಗಲ್ಲ, ತಗೋಗಲ್ಲ, ಹೋಗಲ್ಲ ಹುಡ್ಕ ಅಂತ ಅಂತ ಹೇಳಿದರು. ಈಗ ಈ ಥರ ಹೇಳ್ತಾ ಇರೋದು ಅಂತ ನಾವು ಕಂಪ್ಲೇಂಟ್ ಕೊಟ್ಟದ್ದು.
ಈಗ ನಿಮ್ಮ ಪರವಾಗಿ ಮೊನ್ನೆ ಎಲ್ಲ ಹೋರಾಟ ಎಲ್ಲ.
ಇವತ್ತು ಎಲ್ಲ ಸರ್ವೆ ಮಾಡಿಸಿ ಈ ಕಡೆ ಜಾಗ ಎಷ್ಟು ಸೇರ್ತೈತೆ, ಅವ್ರದ್ದು ಎಷ್ಟು ಆಗೈತೆ, ಕಿತ್ತರದು ಗೊತ್ತಾಗ್ತಿಲ್ಲ ನಮಗೆ. ಇದನ್ನು ನಾಳೆ ಬಂದು ಸರ್ವೆ ಮಾಡಿಸ್ತೀನಿ ಅಂತೇಳಿ ಹೇಳಿದ್ದಾರೆ.
ಪರಿಶೀಲನೆ.
ಇವತ್ತು ಬರ್ತಾರೆ. ಅವ್ರು ದುಡ್ಡು ಗಿಡ್ಡು ಏನು ಇಸ್ಕೊಂಡಿಲ್ಲ.
ನಮ್ಮ ಹತ್ರನೇ ದುಡ್ಡು ಬೆಲೆ.
ನಮ್ಮನ್ನು ಗೋಳು ಇದೆಲ್ಲ ನೋಡಿ ಅವರೇ ನಮ್ಮನ್ನು ಇದಕ್ಕೆಲ್ಲ ಇದು ಮಾಡಿದ್ರೆ ವಿನ ಅವ್ರ ದುಡ್ಡು ಕಾಸು ಏನು ಇಸ್ಕೊಂಡಿಲ್ಲ. ನಮಗೆ ತಿರ್ಗಾಡೋಕೆ ದುಡ್ಡಿಲ್ಲ, ಅವ್ರಿಗೆ ಇನ್ನೆಲ್ಲ ಕೊಡಲಿಲ್ಲ. ನಾವೇ ಹೋಗೋದಾದ್ರೆ ಯಾರ ತಲ ಒಂದು 500 200 300 ನಾವು ದುಡ್ಡು ಇಸ್ಕೋಬೇಕು. ಇನ್ನು ಅವ್ರಿಗೆ ದುಡ್ಡು ಎಲ್ಲಿ ಕೊಡಲಿಲ್ಲ ನಾನು?
ಅಪಘಾತವನ್ನೇ ಬಂಡವಾಳ ಮಾಡಿಕೊಂಡ್ರು ಸಿದ್ದಯ್ಯ ಜಮೀನು ನೀಡಿದ ಸ್ವಲ್ಪ ದಿನದಲ್ಲೇ ಒಂದು ಅಪಘಾತ ಸಂಭವಿಸಿತು. ಆ ಅಪಘಾತದಲ್ಲಿ ತನ್ನ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನ ಕಳೆದುಕೊಂಡಿದ್ದಾರೆ. ಸಿದ್ದಯ್ಯ ಹಾಗೂ ಮಗ ಇಬ್ಬರು ಬದುಕುಳಿದಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದಯ್ಯ ಹಾಗೂ ಅವರ ಕುಟುಂಬ ಜಮೀನು ವಿಚಾರದ ಬಗ್ಗೆ ತಲೆಕೆಡಿಸಿಕೊಳ್ಳಲು ಆಗಲಿಲ್ಲ. ಆಸ್ಪತ್ರೆಯಲ್ಲಿ 3 ವರ್ಷ ಕಳೆದಿದ್ದಾರೆ. ಇದನ್ನೇ ಬಳಸಿಕೊಂಡ ಗ್ರಾನೈಟ್ ರಾಜಶೇಖರ್ ಉಳಿದ ಇನ್ನಷ್ಟು ಜಮೀನನ್ನ ವಶಪಡಿಸಿಕೊಂಡು ಆ ಜಮೀನಿನಲ್ಲಿಯೂ ಕೂಡ ಕಲ್ಲು ಗಣಿಗಾರಿಕೆ ನಡೆಸಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಂಡು ನಯವಾಗಿ ವಂಚನೆ ಮಾಡಿದ್ದಾರೆ. ಇನ್ನು ಕ್ಯಾರೆ ಎನ್ನದ ಪೊಲೀಸರು ಹಾಗೂ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಹಳೆಬೀಡು ಪೊಲೀಸ್ ಠಾಣೆಗೆ ದೂರು ನೀಡಿದ್ವಿ. ಬಹುದಿನಗಳ ನಂತರ ಪ್ರಕರಣ ದಾಖಲಿಸಿಕೊಂಡಿದ್ರು. ಆದರೆ ಈವರೆಗೂ ಕೂಡ ಯಾವುದೇ ತನಿಖೆ ನಡೆದಿಲ್ಲ. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿಲ್ಲ. ಅಕ್ರಮವಾಗಿಯೂ ಕೂಡ ಇಲ್ಲಿ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಆದರೆ ಇದುವರೆಗೂ ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ರಾಜಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿಲ್ಲ. ಕೂಡಲೇ ನಮಗೆ ನ್ಯಾಯ ಒದಗಿಸಬೇಕು ಎಂಬುದು ವಂಚನೆಗೊಳಗಾದ ಸಿದ್ದಯ್ಯ ಹಾಗೂ ಕುಟುಂಬಸ್ಥರ ಮನವಿಯಾಗಿದೆ. ನಮ್ಮ ಪರ ಹೋರಾಟ ಮಾಡೋ ತನಕ ಸುಖ ಸುಮ್ಮನೆ ಹಣ ಪಡೆದಿದ್ದಾರೆ ಅಂತ ಆರೋಪ ಮಾಡ್ತಾರೆ. ನಮಗೆ ಓಡಾಡಲು ಹಣವಿಲ್ಲ, ಹೀಗಿದ್ದಾಗ ಅವರಿಗೆಲ್ಲಿ ಹಣ ಕೊಡಲು ಸಾಧ್ಯ ಎಂದು ಆರೋಪ ಮಾಡುವವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಯಾರು ಈ ಗ್ರಾನೈಟ್ ಉದ್ಯಮಿ? ಹಳೆಬೀಡು ಪುಷ್ಪಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ, ಸಾಮಾಜಿಕ ಕಾರ್ಯಕರ್ತನಂತ ಶಿವಗಂಗಾ ಗ್ರಾನೈಟ್ ಮಾಲೀಕ ಹಾಗೂ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಇವರು ಗ್ರಾನೈಟ್ ರಾಜಶೇಖರ್ ಎಂದೇ ಗುರುತಿಸಿಕೊಂಡಿದ್ದಾರೆ. ಸದ್ಯ ಇವರನ್ನ ಸಿದ್ದಯ್ಯ ಹಾಗೂ ಅವರ ಕುಟುಂಬಸ್ಥರು ತಮ್ಮ ಮಾತಿನಂತೆ ಹಣವನ್ನ ಕೇಳಲು ಹೋದ್ರೆ ಒಡೆಯಲು ಬರ್ತಾರೆ, ನಿನಗೆ ಯಾವುದೇ ಹಣ ಜಮೀನು ಕೊಡಬೇಕಾಗಿಲ್ಲ ಅಂತ ಉಡಾಫೆ ಉತ್ತರ ಕೂಡ ಕೊಡ್ತಾ ಇದ್ದಾರಂತೆ. ನಮ್ಮ ಜಮೀನಿನ ಬಳಿ ಈಗ ತಿರುಗಾಡಲು ಬಿಡ್ತಾ ಇಲ್ಲ ಎನ್ನುತ್ತಾರೆ ಸಿದ್ದಯ್ಯನ ಕುಟುಂಬಸ್ಥರು. ನ್ಯಾಯ ಸಿಗದಿದ್ರೆ ಕಾಲ್ನಡಿಗೆ ಜಾಥಾ, ಆರ್ಪಿಐ ಸತೀಶ್ ಎಚ್ಚರಿಕೆ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಭಾವಿ ರಾಜಕಾರಣಿಯಾಗಿದ್ದು ಸರ್ಕಾರದಿಂದ ಗಣಿಗಾರಿಕೆ ನಡೆಸಲು ಯಾವುದೇ ಅನುಮತಿ ಪಡೆಯದೆ ಬಡವರ ದಲಿತರ ಜಮೀನನ್ನ ಮೋಸದಿಂದ ಕಬಳಿಸಿ ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನ ಒಂದು ಸಣ್ಣ ಮನೆ ಕಟ್ಟಲು ಮರಳು ಕಲ್ಲು ಒಡೆದ್ರೆ ಅವರನ್ನ ತಕ್ಷಣ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಆದರೆ ಇವರನ್ನ ಯಾಕೆ ಬಂಧಿಸುವಲ್ಲಿ ಮೀನಮೇಷ ಎಣಿಸ್ತಿದ್ದಾರೆ? ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಗಣಿಗಾರಿಕೆ ಇಲಾಖೆ ರಾಜಶೇಖರ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ. ಸಿದ್ದಯ್ಯ ಅವರ ಭೂಮಿ ಫಲವತ್ತಾಗಿದ್ದು ಅವರ ಜಮೀನನ್ನ ಅವರಿಗೆ ಕೊಡಿಸಿ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇರುವ ರಾಜಶೇಖರ್ ಅವರನ್ನ ತಕ್ಷಣ ಬಂಧಿಸಬೇಕು. ಇಲ್ಲದೆ ಹೋದರೆ ನಮ್ಮ ಮುಂದಿನ ಹೋರಾಟ ಉಗ್ರವಾಗಿರುತ್ತೆ. ವಂಚನೆಗೊಳಗಾಗಿರುವ ಸಿದ್ದಯ್ಯನ ಜಮೀನಿನಿಂದ ಹಾಸನ ಜಿಲ್ಲಾಧಿಕಾರಿ ಕಚೇರಿ ತನಕ ಕಾಲ್ನಡಿಗೆ ಜಾಥಾ ನಡೆಸಲು ಮುಂದಾಗ್ತೀವಿ ಎಂದು ಸತೀಶ್ ರಾಜ್ಯಾಧ್ಯಕ್ಷರು ಆರ್ಪಿಐ ಪಕ್ಷದ ಹೇಳಿದ್ರು. ಇನ್ನು ಸಿದ್ದಯ್ಯನ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆ ನಡೆಸಲಿ ಎಂದು ಹೇಳುತ್ತಿರುವ ಗ್ರಾನೈಟ್ ರಾಜಶೇಖರ್ ಹಿಂಬಾಲಕರೇ, ಒಮ್ಮೆ ಇಲ್ಲಿ ಕಣ್ತೆರೆದು ನೋಡಿ, ಇಲ್ಲಿ ಮಣ್ಣು ತೆಗೆದಿದ್ದಾರಾ ಅಥವಾ ಕಲ್ಲು ಗಣಿಗಾರಿಕೆ ನಡೆಸಿದ್ದಾರೆ ಎಂದು. ಈ ಜಾಗದಲ್ಲಿ ಹಾಸನ್ ಗ್ರೀನ್ ಎಂದು ಬೆಲೆ ಬಾಳುವ ಕಲ್ಲಿತ್ತು. ಈ ಕಲ್ಲಿಗಾಗಿ ಜಮೀನನ್ನ ಪಡೆದ ಗ್ರಾನೈಟ್ ರಾಜಶೇಖರ್ ಸಂಪೂರ್ಣ ಜಮೀನನ್ನ ಬಗೆದಿದ್ದಾರೆ. ಈಗ ಈ ಜಮೀನಿನತ್ತ ನಮ್ಮನ್ನ ತೆರಳಲು ಕೂಡ ಬಿಡ್ತಾ ಇಲ್ಲ. ಗ್ರಾನೈಟ್ ರಾಜಶೇಖರ್ ಪರವಾಗಿ ಬರುವ ದಲಿತ ಮುಖಂಡರು ಸ್ಥಳದ ವಾಸ್ತವ ಅರಿತು ಸಿದ್ದಯ್ಯ ಅವರ ಪರಿಸ್ಥಿತಿಯ ಬಗ್ಗೆ ಅವಲೋಕಿಸಬೇಕು.
ನಮ್ಮ ತಂದೆ ನಾನು ಎರಡು ಜನ ಉಳ್ಕೊಂಡ್ವಿ. ತೀರಾ ಗಂಭೀರ ಪರಿಸ್ಥಿತಿ ಇತ್ತು ನಮಗೂ. ನನಗೆ ಎರಡು ಕಾಲು, ತಲೆಗೆಲ್ಲ ಏಟು ಬಿದ್ದು, ಕೈ ಕಾಲಿಗೆಲ್ಲ ಏಟು ಬಿದ್ದು, ನಮಗೂ ಏನು ಉಳಿಯೋ ಸ್ಥಿತಿಲಿಲ್ಲ ಇವರು ಅನ್ನೋ ಸ್ಟೇಜಿಗೆ ಬಂದಿದ್ದು.
ನಮ್ಮನ್ನು ಮಂಗಳೂರಿಗೆ ಕರ್ಕೊಂಡೋಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ, ವೆನ್ಲಾಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡು ಆವಾಗ ನಮಗೆ ಹಣದ ಅವಶ್ಯಕತೆ ಆಯಿತು, ದುಡ್ಡು ಬೇಕಿತ್ತು. ಆ ಸಂದರ್ಭದಲ್ಲಿ ದುಡ್ಡು ಕೇಳಿದ್ದು, ಇಲ್ಲ ನಾವು ದುಡ್ಡು ಕೊಟ್ಟೆಲ್ಲ ಹೋಗಪ್ಪ ಅಂತ ವಾಪಸ್ ಕಳಿಸಿರು. ಆಮೇಲೆ <clears throat> ಸರಿ ಇದು 4 ಲಕ್ಷ ಚೆಕ್ ಕೊಟ್ಟಿತ್ತು, ಅದು ಹಂಗೆ ಬಿಟ್ಟಿದ್ರು. ಮತ್ತೆ ಆ ಕಡೆ ಪಕ್ಕದ ಇನ್ನೂ 2 ಎಕರೆ ಇತ್ತು ಆ ಕಡೆನೇ, ಅದು ಅಲ್ಲೇ ಮಾತಾಡಿದ್ರು ಸರಿಯಾಗೋದು ಆ ವಿಚಾರನ. ನಮ್ಮ ತಮ್ಮನ ಹತ್ರ ಹೋಗಿ ನನ್ನ ಪರಿಸ್ಥಿತಿ, ನಮ್ಮನ್ನು 2 ವರ್ಷ 3 ವರ್ಷ ನಾವು ತಿರ್ಗಾಡೋಕ್ಕಾಗಲಿಲ್ಲ. ಮೂಲೆ ಹಾಸಿಗೆನೇ ಹಿಡಿದು ಮಲಗಿದ ಜಾಗದಲ್ಲಿ ಮಲಗೋ ಪರಿಸ್ಥಿತಿ ನಮ್ಮ ತಂದೆ ಇಬ್ಬರು, ನಮಗೂ ನಮ್ಮ ತಂದೆಗೂ ಬಂದಿತ್ತು.
ಆ ಟೈಮಲ್ಲೂ ದುಡ್ಡು ಕೊಡಲಿಲ್ಲ ಅವರು.
ಆ ಟೈಮಲ್ಲಿ ದುಡ್ಡು ಕೊಡಲಿಲ್ಲ, ಕೇಳೋತ್ತಿಗೆ ಆಗಲೇ ಕೊಡಲಿಲ್ಲ. ಆಮೇಲೆ ಆ ಕಡೆ ದುಡ್ಡು ಬೇಕು ಅಂದರೆ ಆ ಕಡೆನೂ ಕೊಡಿ ಅಂತ.
ಪಕ್ಕದ ಜಮೀನು ಕೊಡಿ ಅಂತ.
ನೀವು ಕಷ್ಟದಲ್ಲಿ ದುಡ್ಡು ಕೇಳಿದಾಗ ಆ ಕಡೆ ಜಮೀನು ಕೊಡಿ ಅಂದಿರ.
ಹಾಂ, ಇದು ಸಪ್ರೇಟ್, ಇದು 4 ಲಕ್ಷ ಇದು ಬೇರೆ, ಈಗ ಈ ಕಡೆ ಜಮೀನಿಂದು ಆ ಕಡೆ ಸಪ್ರೇಟ್ ಕೇಳಿದಾಗ ಅದು ನಿಮಗೆ ಕಷ್ಟದಲ್ಲಿ ದುಡ್ಡು ಬೇಕು ಅಂದರೆ ಆ ಕಡೆನೂ ಕೊಡಿ ಕೊಡ್ತೀನಿ ಅಂತಂದರು. ಸರಿ ಸರ್ ಆಯಿತು ಒಪ್ಕೊಂಡು ನಾವು ನಮಗೆ ಗೊತ್ತಿಲ್ಲ ಈ ಮಾತನ್ನು ಮಾತಾಡಿರೋದು ಅವರು ನಮ್ಮ ತಮ್ಮನ ಕೈಲಿ ಮಾತಾಡಿದ್ದಾರೆ, ದುಡ್ಡು ಕೊಡ್ತೀನಪ್ಪ ನಿಮ್ಮ ತಂದೆ ನಿಮ್ಮ ಅಪ್ಪನ ಕಷ್ಟ ನೋಡುವಂತೆ, ಆ ಕಡೆ ಜಮೀನು ಕೊಡೋಕೆ ಒಪ್ಕೊಂತೀನಿ ನೀನು ಅಂತ. ನಮಗೆ ಆ ಸಂದರ್ಭದಲ್ಲಿ ದುಡ್ಡಿನ ಅವಶ್ಯಕತೆ, ಹಣದ ಅವಶ್ಯಕತೆ ಇತ್ತಲ್ಲ. ಆವಾಗ ಲೋಕಿ ಅನ್ನೊಬ್ಬ ಹುಡುಗ ಮತ್ತು ನನ್ನ ತಮ್ಮ 2 ಜನ ಕರ್ಕೊಂಡು ಬಂದು ಜಮೀನು ಆ ಕಡೆ 4.5 ಲಕ್ಷಕ್ಕೆ ಮಾತಾಡಿದ್ರು ಸಪ್ರೇಟಾಗಿ ಅದನ್ನು, ಇದು 4 ಲಕ್ಷ ಅಲ್ದಲೆ. ಆವಾಗ ಆ ಸಂದರ್ಭದಲ್ಲಿ ದುಡ್ಡು ಇನ್ನೊಂದು 2 ದಿವಸ ಬಿಟ್ಟು ಕೊಡ್ತೀನಿ, ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಅಲ್ಲೂ ಕಲ್ಲು ತೆಗೆದಿದ್ದಾರೆ. ದುಡ್ಡು ಬರೀ 500 ರೂಪಾಯಿ ಅಡ್ವಾನ್ಸ್ ಮಾತ್ರ ಕೊಟ್ಟಿರೋದು. 500 ರೂಪಾಯಿ 4.5 ಲಕ್ಷ ವ್ಯಾಪಾರ ಮಾಡಿ 500 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಮತ್ತೆ ದುಡ್ಡು ಕೇಳೋಗೋತ್ತಿಗೆ ಆಗಿನಿಂದ ದುಡ್ಡು ಇಲ್ಲ, ಏನೂ ಇಲ್ಲ, ಜಮೀನು ಕೊಡಲ್ಲ, ಅದೇನು ಮಾಡ್ಕೊಂತಿ ಮಾಡ್ಕೊ ಅಂತ ಧಮಕಿ ಹಾಕಿ ನಮ್ಮ ಮೇಲೆ, ನಮ್ಮ ತಂದೆ ಮೇಲೆ ಎದುರಿಸಿ ಬೆದರಿಸಿ ನಮ್ಮನ್ನು ಎಲ್ಲ ಮಾಧ್ಯಮದ ಮುಂದೆ, ಎಲ್ಲ ಅಧಿಕಾರಿಗಳ ಮುಂದೆ ಮನವಿ ಮಾಡ್ಕೊಂತೀವಿ, ನಮಗೆ ನ್ಯಾಯ ದೊರಕಿಸ್ಕೊಡಿ ಮಾಡ್ಕೊಂಡಿದ್ದವರು ನಮ್ಮ ಜಮೀನು ಪಕ್ಕದ ತನಕ ಬಂದರು ಗ್ರಾನೈಟ್ ತಕ್ಕೊಂಡು.
ಅಲ್ಲೂ ಕಲ್ ತೆಗೆದು.
ಆಮೇಲೆ ಮತ್ತೆ ನಮ್ಮ ಕಲ್ಲಿದೆ ಅಂತ ಗ್ರಾನೈಟ್ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಅವ್ರು ಈ ಬದಲಿ ಜಮೀನಿಗೆ ಬೇರೆ ಜಮೀನು ಕೊಡಿಸ್ತೀನಿ ನಿಮಗೆ, ಈ ಜಮೀನು ಕೊಡಿ ಅಂತ ನಮ್ಮ ಹತ್ರ ಏನು ಮಾತಾಡಿಲ್ಲ, ಮಕ್ಕಳ ಹತ್ರವ ನಮ್ಮ ತಂದೆಯವ್ರ ಹತ್ರ ಮಾತಾಡಿದ್ದಾರೆ. ನಮ್ಮ ತಂದೆಯವ್ರ ಹತ್ರ ಬಂದು ನಮ್ಮ ಹತ್ರ ಕೇಳಿದಾಗ ನಾವು ಒಪ್ಕೊಳ್ಳಿಲ್ಲ, ನಾವು ಕೊಡಲ್ಲ ಈ ಜಮೀನು ನಮಗೆ ಬೇಡ, ಅವ್ರದ್ದು ಎಷ್ಟಿತ್ತು ಅಷ್ಟು ನೋಡ್ಕೊಳ್ಳಿ, ನಮ್ಮನ್ನು ಮಾತ್ರ ಇಷ್ಟೇ ಬಿಟ್ಟಿರಲಿ ಅಂತ. ಆಮೇಲೆ ಇಲ್ಲಪ್ಪ ಬಾ, ಜಮೀನೆಲ್ಲ ಕ್ಲೀನ್ ಮಾಡಿಕೊಡ್ತೀವಂತೆ, ಕಲ್ಲೆಲ್ಲ ತೆಗೆದು ಗ್ರಾನೈಟೆಲ್ಲ ತೆಗೆದು ಕ್ಲೀನ್ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಪರವಾಗಿಲ್ಲ 14 ಲಕ್ಷ ದುಡ್ಡು ಕೊಡ್ತೀವಿ ಕಲ್ಲಿಗೆ, ಬದಲಿ ಜಮೀನು ತಿಕ್ಕೊಡ್ತೀವಿ, ಇಲ್ಲಾಂದರೆ ಈ ಜಮೀನ ಸಮ ಮಾಡಿ ನಿಮಗೆ ಒಳ್ಳೆ ಫಲವತ್ತಾದ ರೀತಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಮ್ಮ ತಂದೆಯವ್ರು ಹೇಳಿದಾಗ ನಮ್ಮ ತಾಯಿಯವ್ರಿಗೂ ಒಪ್ಪಿಗೆ ಇರಲಿಲ್ಲ. ನಮ್ಮ ತಂದೆಯವ್ರು ಹೇಳಿದ್ರಲ್ಲ, ನೀಟ್ ಮಾಡಿಕೊಡ್ತಾರೆ, ಕಲ್ಲೆಲ್ಲ ತೆಗೆದು ಮೇಲೆ ಒಳಗಡೆ ಗ್ರಾನೈಟ್ ಐತೆ ಅಂತ ನಮಗೇನು ಗೊತ್ತಿರಬೇಕು, ಮೇಲ್ಗಡೆ ಕಲ್ಲೆಲ್ಲ ತೆಗೆದು ಸಣ್ಣ ಸಣ್ಣ ಕಲ್ಲಿದೆಯಲ್ಲ ಅದನ್ನೆಲ್ಲ ನೀಟ್ ಮಾಡಿಕೊಡ್ತೀವಿ ಅಂತಂದ್ರಲ್ಲ, ಆಯಿತು ಅಂತ ಒಪ್ಕೊಂಡ್ವಿ ನಾವು. ಒಪ್ಕೊಂಡಾಗ ನಮಗೆ ನಮ್ಮ ತಾಯಿಗೂ ಇಷ್ಟ ಇರಲಿಲ್ಲ, ನನ್ನ ತಮ್ಮನಿಗೂ ಇಷ್ಟ ಇರಲಿಲ್ಲ, ಯಾರಿಗೂ ನಮ್ಮ ತಂಗಿ ಯಾರಿಗಾದ್ರೂ ಮನೇಲಿ ಜಮೀನು ಕಳೆಯೋದು ಬೇಡ ಅಂದ್ಕೊಂಡು ಇಷ್ಟನೇ ಇರಲಿಲ್ಲ. ಬೇರೆ ಕಡೆ ಜಮೀನು ಕೊಡಿಸ್ತೀನಿ ಅಂತ ಹೇಳಿದ್ರು ಅವರು. ಆಯಿತು ಅದಕ್ಕೂ ಒಪ್ಕೊಂಡು ಆಯಿತು ಬೇರೆ ಕಡೆ ಜಮೀನು ಕೊಡಿ. ಇನ್ನು ಒಂದು ಸರಿ ಫಸ್ಟು ಸ್ಟಾರ್ಟಿಗೆ 6 ಲಕ್ಷ ದುಡ್ಡು ಕೊಟ್ಟರು.
ಆಮೇಲೆ ಎರಡು ಚೆಕ್ ಕೊಟ್ಟರು, ನಮ್ಮ ತಾಯಿ ಹೆಸ್ರಿಗೊಂದು, ನನ್ನ ಹೆಸ್ರಿಗೊಂದು ಚೆಕ್ ಕೊಟ್ಟರು. ಆಮೇಲೆ ಚೆಕ್ ಕಲೆಕ್ಷನ್ಗೆ ಹಾಕಿದ್ವಿ, ಅಮೌಂಟ್ ಹಾಕಿರಲಿಲ್ಲ ನಮ್ಮ ತಾಯಿ ಹೆಸ್ರದ್ದು. ಮತ್ತೆ ಬಂದು ನಾವು ಕೇಳಿದ್ವು, ನೋಡಿ ಅಮೌಂಟ್ ಹಾಕಿಲ್ಲ, ಕೆಲಸ ಮಾತ್ರ ನಿಲ್ಲಿಸಬೇಡಿ, ಅಲ್ಲ ಕೆಲಸ ನಿಲ್ಲಿಸ್ಬೇಕಾಗತ್ತೆ, ನಮ್ಗೆ ಜಮೀನಲ್ಲಿ ಏನು ಮಾಡಿ ಕೆಲಸ ಮಾಡಬೇಡಿ ಅಂತ. ಇಲ್ಲಪ್ಪ ನಾಳೆ ನಾಡಿದ್ರಲ್ಲಿ ಹಾಕ್ತೀನಿ, ನಾಳೆ ಹೋಗಿ ಕಲೆಕ್ಷನ್ಗೆ ಹಾಕು ಅಂತ ಹೇಳಿ ಕಳಿಸಿದ್ರು. ನಮ್ಮ ತಾಯಿ ಚೆಕ್ಕನ್ನ ಕಲೆಕ್ಷನ್ಗೆ ಹಾಕಿದ್ವಿ. ನಮ್ಮ ತಾಯಿ ಹೆಸರಿಗೆ 4 ಲಕ್ಷ ದುಡ್ಡು ಹಾಕಿದ್ರು. ಇನ್ನು ನನ್ನ ಹೆಸರಿಗೆ 4 ಲಕ್ಷ ಚೆಕ್ ಕೊಟ್ಟಿದ್ದರು. ಆ ಚೆಕ್ ಕೊಟ್ಟಿದ್ದಾಗ ನಾನು ಮತ್ತೆ ನಮ್ಮ ಇನ್ನೂ 4 ಲಕ್ಷ ಹಾಕ್ಬೇಕಲ್ಲ, ದುಡ್ಡು ಕೊಡಿ ಅಂತ ಒಂದು ವಾರ ಬಿಟ್ಟು ಮತ್ತೆ ಕೇಳಿದೆ. ನೋಡಪ್ಪ ನಾಳೆ ನಾಡಿದ್ರಲ್ಲಿ ಹಾಕಿರ್ತೀನಿ, ಅಲ್ಲೋ ಕಲೆಕ್ಷನಿಗೆ ದುಡ್ಡು ಇಸ್ಕೊ ನೀನು ಅಂತಂದರು. ಅವ್ರು ಹೇಳಿದ್ರಲ್ಲ ಅಂತ ಹೋಗಿ ಕಲೆಕ್ಷನ್ಗೆ ಹಾಕಿದೆ. ಒಂದು ವಾರ ಆದ್ರೂ, ಒಂದು ವಾರ ಆದಮೇಲೆ ಚೆಕ್ ಬೌನ್ಸಾಗಿ ಬಂತು ವಾಪಸ್ಸು. ಹಣ ಹಾಕಿಲ್ಲ ಕಣಪ್ಪ, ನಿಮ್ಮ ಚೆಕ್ ವಾಪಸ್ ತಗೊಳ್ಳಿ ಅಂತ ಕೊಟ್ಟರು. ಚೆಕ್ ಇದೆ ಈಗಲೂ.
ಮೋದಿಯವ್ರ ಸರ್ಕಾರದಾಗ ದುಡ್ಡು ಕೊಡಲ್ಲ ಅಂತ.
ಆಮೇಲೆ ಮತ್ತೆ ದುಡ್ಡು ಕೇಳೋಕೆ ಬಂದು, ಸರ್ ನಮ್ಗೆ ದುಡ್ಡು ಕೊಟ್ಟಿಲ್ಲ, ನಮ್ಮ ಚೆಕ್ಕಿಗೆ ಹಣನೂ ಬಂದಿಲ್ಲ, ಯಾಕೇನಿಲ್ಲ ಅಂದರೆ ನಿಮ್ಮ ಜಮೀನು ಬಿಟ್ಬಿಡಿ ನಮಗೆ ಅಂತ. ಏ ನೀನು ಜಮೀನು ಕೇಳಬೇಡಪ್ಪ, ಜಮೀನು ವಿಚಾರದಲ್ಲಿ ಬರೋಕ್ಕೆ ಹೋಗ್ಬೇಡ, ಈ ಜಮೀನಿನ ಬದಲು ಬೇರೆ ಜಮೀನು ಕೊಡಿಸ್ತೀನಿ, ನಿಮ್ಮ ಜಮೀನು ಸಿಂಧುವಾಗಲ್ಲ ನಮಗೆ, ಹರಿಜನರವು ನಿಮ್ಮ ಇದು ಅದರ ಬದಲಾಗಿ ಸಣ್ಣನಹಳ್ಳಿ ಅನ್ನೋರು ಅವ್ರ ಆಪ್ತರು ಯಾರೋ ಸಣ್ಣನಹಳ್ಳಿ ಅವರು ಆಪ್ತರನ್ನ ಕರ್ಕೊಬಂದು ಅವ್ರ ಮಧ್ಯದಲ್ಲಿ ನಿಲ್ಲಿಸಿ ಅವ್ರ ಹೆಸರಲ್ಲಿ ಅಗ್ರಿಮೆಂಟ್ ಮಾಡಿಸಿದ್ರು. ಅವ್ರು ಬಂದು ಒತ್ತಾಯ ಪಡಿಸಿದ್ರು ನಮಗೆ, ಜಮೀನು ಕೊಡಿ ಕೊಡಿ, ಬೇರೆ ಕಡೆ ತೆಗೆಸ್ಕೊಡ್ತೀನಿ ನಾನು ಇದೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ. ನಮ್ಮವರು ಅಂತ ನಂಬ್ಕೊಂಡು ನಾವೇನು ಮಾಡೋದು, ಆಯಿತು ಇವರೆಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ, ಒಂದು ಒಳ್ಳೆ ಜಮೀನು ಕೆಲಸ ಕೊಡಿಸ್ತಾರೆ ಅಂದ್ರೆ ಬೇರೆ ಕಡೆ ಕೊಡಿಸ್ತೀವಿ ಅಂದರೆ ಆಯಿತು ಅಂತ ಒಪ್ಕೊಂಡು. ಈಗ ಕೇಳೋಕೆ ಹೋಗೋ ಹೊತ್ತಿಗೆ ಇಂಥ ದುಡ್ಡು ಕೊಡ್ತಾರೆ ನಿಮಗೆ, ನಿಮ್ಮ ಜಮೀನೇನು ಹೊಡ್ಕೊಂಡಿದ್ದೀನ, ನಿಮ್ಮ ಜಮೀನು ಅಲ್ಲೇ ಐತೆ ಬೋನಾರು ಮಾಡ್ಕೊ ಹೋಗಿ ಅಂತ ಉಳುಮೆ ಮಾಡೋ ರೀತಿ ಮಾಡಿ, ನಿಮ್ಮ ಜಮೀನು ಅಲ್ಲೇ ಐತೆ ಹೋಗಿ ಮೇನಾರು ಬೇಕಾದ್ರೆ ಮಾಡ್ಕೊ ಹೋಗಿ ಅದೇನು ಮಾಡ್ಕೊಂತೀರಿ ಅಂತ. ನಮ್ಮ ಪ್ಲ್ಯಾಟಿಗೆ ಬರೋಕ್ಕೂ ನಮ್ಗೆ ಜಾಗ ಇಲ್ಲ. ನಮ್ಮ ಪ್ಲ್ಯಾಟಿಗೆ ಅಪ್ಪಿ ತಪ್ಪಿ ಕಡಾಸ್ ಎಲ್ಲರೂ ಬಂದು ಇಲ್ಲಿ ನಿಂತು ಇಲ್ಲಿ ಏನಕ್ಕೆ ಬಂದಿದೆ ಅಂತ ನಮಗೆ ಧಮಕಿ ಹಾಕ್ತಾರೆ ಅವರು, ಎದುರಿಸ್ತವ್ರೆ, ಬೆದರಿಸ್ತವ್ರೆ. ಒಬ್ಬ SC ಜಮೀನವನು ಪಕ್ಕದಲ್ಲಿ ಇದ್ದಾನಂತವ ನಮಗೆ ಇಷ್ಟು ತೊಂದರೆ ಕೊಡ್ತಿದ್ದಾರೆ. ನಮ್ಮ ಮನವಿ ಏನಂದರೆ, ನಮಗೆ ಈ ಜಮೀನು ನಮ್ಮ ತಂದೆಯವರು ಉಳುಮೆ ಮಾಡ್ತಿದ್ದಂಗಿಂದಲೂ ನಾವು ಚಿಕ್ಕ ಹುಡುಗರಿಂದಲೂ ಇಲ್ಲೇ ಉಳುಮೆ ಮಾಡ್ಕೊಂಡಿದ್ರಲ್ಲೇ ಜೀವನ ಮಾಡ್ತಾಯಿದ್ವಿ. ಆಮೇಲೆ ಅವರು ಆ ಕಡೆ ಪಕ್ಕದ ಜಮೀನೆಲ್ಲ ನ್ಯಾಯ ಹೋರಾಟಗಾರರ ಮುಂದೆ ಎಲ್ಲ ಅಧಿಕಾರಿಗಳ ಮುಂದೆ ನಮ್ಮ ಮನವಿ ಸಲ್ಲಿಸ್ತಾ ಇದ್ದೀವಿ, ನಮಗೆ ನ್ಯಾಯ ದೊರಕಿಸ್ಕೊಡಿ.
News 81 Kannada, Murthy, Hassan.